ಸಮ್ಮಾನ್ ವೀರಪ್ಪ ಮೊಯ್ಲಿ ರಚಿಸಿದ ವಿಶ್ವ ಸಂಸ್ಕೃತಿ ಮಹಾಯಾನ ಪುಸ್ತಕ ಲೋಕಾರ್ಪಣೆ ಸುತ್ತೂರು ಶ್ರೀಗಳು ಮತ್ತು ಆದಿಚುಂಚನಗಿರಿ ಸ್ವಾಮಿಗಳಿಂದ ಬಿಡುಗಡೆ. ಕರ್ನಾಟಕ ರಾಜ್ಯದಲ್ಲಿ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಗೆ ಭಾಜನರಾದ ಇಬ್ಬರು ಕವಿಗಳಲ್ಲಿ ವೀರಪ್ಪ ಮೊಯ್ಲಿ ಒಬ್ಬರು. ರಾಜಕಾರಣಿಯಾಗಿ, ಶಾಸನ ರೂಪಿಸುವವರಾಗಿ, ಕವಿಯಾಗಿ ತನ್ನ ಒಡಲಾಟದ ಚಿಂತನೆಗಳನ್ನು ಸಾಹಿತ್ಯದ ಮೂಲಕ ಜನಸಾಮಾನ್ಯರಿಗೆ ತಲುಪಿಸುವ ಏಕೈಕ ವ್ಯಕ್ತಿ ವೀರಪ್ಪ ಮೊಯ್ಲಿಯವರಾಗಿದ್ದಾರೆ. ಅವರ ರಚಿಸಿದ ಗದ್ಯ ಕಾವ್ಯ ವಿಶ್ವ ಸಂಸ್ಕೃತಿಯ ಮಹಾಯಾನ ಪುಸ್ತಕದಲ್ಲಿ ಸಂಸ್ಕೃತಿ ಮತ್ತು ಕಾನೂನು ಒಳಗೊಂಡಿದೆ. ತಾವೆಲ್ಲ ಕೊಂಡು ಓದಿ ಎಂದು ಆದಿಚುಂಚನಗಿರಿ ಮಹಾಸಂಸ್ಥಾನದ ಮಠದ ಶ್ರೀ ನಿರ್ಮಲಾನಂದನಾಥ ಸ್ವಾಮಿ ಕರೆ ನೀಡಿದರು.
ಹಿಂದಿನ ಒಂದು ಕಥೆ ಉಂಟಲ್ಲ, ಕಣ್ಣಿಲ್ಲದೆ ಇರ್ತಕ್ಕಂಥವ್ರಿಗೆ ಆನೆಯನ್ನು ತೋರಿಸಿ ಆನೆ ಹೇಗಿದೆ ಅಂತ ಕೇಳಿದರೆ ಏನು ಹೇಳ್ತಾರೆ? ಯಾವ್ಯಾವ ಭಾಗವನ್ನು ನೋಡ್ತೇವೋ ಆಯಾ ಭಾಗದ ರೀತಿಯಲ್ಲಿ ಆನೆ ಇದೆ ಅಂತ ಹೇಳಿದಾಗ, ವೀರಪ್ಪ ಮೊಯ್ಲಿಯವರು ಏನು ಅಂತಂದರೆ ಯಾರ್ಯಾರು ಅವರನ್ನು ಯಾವ್ಯಾವ ರೀತಿ ಅಪ್ರೋಚ್ ಮಾಡಿದಾರೋ ಹಂಗೆ ಅವರು ಕಾಣಿಸ್ತಾರೆ. ಆದರೆ ಅವರು ಏನು ಅಂತ ಗೊತ್ತಾಗಬೇಕು ಅಂತಂದರೆ ಅವರ ರಾಜಕಾರಣದ ಬದುಕನ್ನು ಅವರಿರ್ತಕ್ಕಂಥವ್ರು, ಅವರ ಸಾಹಿತ್ಯವನ್ನು, ಅವರ ಮಾನವೀಯ ಮುಖವನ್ನು ಮತ್ತು ಅವರು ಅನುಭವಿಸಿ ಬಂದಂತಹ ಕಷ್ಟ ಕೋಟಲೆಗಳನ್ನೆಲ್ಲವನ್ನು ಕೂಡ ನೋಡಿದರೆ. ಅದಕ್ಕೋಸ್ಕರ ಇವತ್ತು ಪೂಜ್ಯ ಸ್ವಾಮೀಜಿಯವರು ಹೇಳಿದಾಗೆ ಕೇವಲ ಇದೊಂದು ಮಹಾಕೃತಿ ಅಲ್ಲ.
ಚಿಕ್ಕಬಳ್ಳಾಪುರ ಹೊರವಲಯ ಎಸ್ಜೆಸಿಐಟಿ ಕಾಲೇಜಿನ ಬಿಜಿಎಸ್ ಆಡಿಟೋರಿಯಂನಲ್ಲಿ ವೀರಪ್ಪ ಮೊಯ್ಲಿ ರಚಿಸಿದ ವಿಶ್ವ ಸಂಸ್ಕೃತಿ ಮಹಾಯಾನ ಪುಸ್ತಕ ಬಿಡುಗಡೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಸುತ್ತೂರು ಶ್ರೀಗಳು ಮತ್ತು ಆದಿಚುಂಚನಗಿರಿ ಮಹಾಸ್ವಾಮೀಜಿ ಪುಸ್ತಕ ಬಿಡುಗಡೆಗೊಳಿಸಿದರು.
ಪ್ರವೇಶ ಆಗ್ತದೆ ಅಂತ ರೀತಿಯಲ್ಲಿ ರಿಮೈಂಡಿಂಗ್ ಆಗುವುದು. ಆದ್ದರಿಂದ ಇಂಥ ಒಂದು ವಿಶೇಷವಾಗಿ ಈ ಭಾವನೆಗಳನ್ನು ನಮ್ಮ ಜನ ಮನದಲ್ಲಿ ಬರಬೇಕು, ಜನರಲ್ಲಿ ಬರಬೇಕು. ಆದ್ದರಿಂದ ಇಡೀ ವಿಶ್ವದ ಸಂಸ್ಕೃತಿಯನ್ನು ಬಟ್ಟಿ ಕಟ್ಟಿ ಅದು ಜನರಿಗೆ ಹೇಗೆ ಕೊಡ್ಬೋದು, ಅದು ಸಾರ್ಥಕ ಆಗ್ಬೋದು, ಆಗದೇ ಇರ್ಬೋದು, ಆದರೆ ನನಗೆ ಮನಃಶಾಂತಿ ಬರ್ತದೆ.
ವಿಶ್ವ ಸಂಸ್ಕೃತಿ ಪುಸ್ತಕ ಬಿಡುಗಡೆಗೂ ಮುನ್ನ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದರು. ಸಮಾರಂಭದಲ್ಲಿ ಆಹಾರ ಸಚಿವ ಕೆಎಚ್ ಮುನಿಯಪ್ಪ, ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ, ಮಾಜಿ ಸಚಿವ ಎಚ್ಎಂ ರೇವಣ್ಣ, ಮಾಜಿ ಕೃಷಿ ಸಚಿವ ಶಿವಶಂಕರ್ ರೆಡ್ಡಿ, ಮಾಜಿ ಶಾಸಕರು ಎಂ ಮುನಿಯಪ್ಪ, ಶಿವಾನಂದ, ಯಲುವಳ್ಳಿ ರಮೇಶ್, ನಂದಿ, ಎಂ ಆಂಜಿನಪ್ಪ, ಕೆಪಿಸಿಸಿ ಸದಸ್ಯ SB Basha, professor Radhakrishna, Swapna book house director Nalananda, Harsha Moily ಮತ್ತು ಇತರರು ಪಾಲ್ಗೊಂಡಿದ್ದರು.